Hi friends, welcome to Kannada Moral Stories. ನನ್ನ ಹೆಸರು ಹನಿ. ನನ್ನ ತಂದೆ ತಾಯಿಗೆ ನಾವು ಮೂರು ಜನ ಹೆಣ್ಣು ಮಕ್ಕಳು. ನಮ್ಮ ಅಕ್ಕ ಮಾಯಾ ಮತ್ತು ತಂಗಿ ಸಿಂಧು. ನಮಗೆ ಆಸ್ತಿ ಏನೋ ತುಂಬಾನೇ ಇತ್ತು. ಆದರೆ ನಮ್ಮ ತಂದೆ ಒಬ್ಬ ಜೂಜುಕೋರ ಮತ್ತು ಕುಡುಕನಾಗಿದ್ದ. ಆದ್ದರಿಂದ ಅವನಿಗೆ ಆಸ್ತಿಯನ್ನು ಕೊಟ್ಟರೆ ಹಾಳು ಮಾಡುತ್ತಾರೆ ಎಂದು ನಮ್ಮ ತಾತ ಆಸ್ತಿಯಲ್ಲಿ ನಮಗೆ ಪಾಲು ಕೊಡಲಿಲ್ಲ. ಆದ್ದರಿಂದಲೇ ಈಗ ನಾವು ಸದ್ಯಕ್ಕೆ ಬಡವರಾಗಿಯೇ ಇದ್ದೆವು. ತಿನ್ನಲು ಮನೆಯಲ್ಲಿ ಏನೂ ಇಲ್ಲದಿದ್ದರೂ ನನ್ನ ಅಪ್ಪ ಅಮ್ಮನಿಗೆ ಮಾತ್ರ ಗಂಡು ಮಕ್ಕಳೇ ಬೇಕಿತ್ತು. ಯಾಕೆಂದರೆ ಗಂಡು ಮಕ್ಕಳು ಇದ್ದರೆ ಆಸ್ತಿಯಲ್ಲಿ ಹೆಚ್ಚು ಭಾಗ ಸಿಗುತ್ತದೆ ಎಂದು ಅವರ ಅಭಿಪ್ರಾಯ. ಆದ್ದರಿಂದಲೇ ಅವರು ಮೂರು ಜನ ಹೆಣ್ಣು ಮಕ್ಕಳನ್ನು ಹೆತ್ತಿದ್ದರು. ಮೊದಲನೆಯ ಅಕ್ಕ ಹುಟ್ಟಿದಾಗ ಅವರು ಅಕ್ಕನನ್ನು ಅಜ್ಜಿಯವರಿಗೆ ಕೊಟ್ಟು ಬಿಟ್ಟರು. ಅಕ್ಕನನ್ನು ಅಜ್ಜಿಯವರು ಅವರ ಮನೆಯಲ್ಲಿಯೇ ಇಟ್ಟುಕೊಂಡು ಅವರೇ ನೋಡಿಕೊಳ್ಳುತ್ತಾ ಅವರೇ ಬೆಳೆಸಿದರು. ಅವಳ ಎಲ್ಲ ಖರ್ಚು ವೆಚ್ಚಗಳನ್ನು ಅವಳೇ ನಿಭಾಯಿಸುತ್ತಿದ್ದರು. ಅವಳು ಎಂದೂ ಕೂಡ ನಮ್ಮ ಮನೆಗೆ ಬಂದಿದ್ದೇ ಇಲ್ಲ. ನಮ್ಮ ತಂದೆ ತಾಯಿ ಅವಳಿಗೆ ಏನನ್ನೂ ಸಹ ಮಾಡಲಿಲ್ಲ. ಅವಳನ್ನು ಮಗಳು ಎಂದು ಯಾವತ್ತೂ ನೋಡಲಿಲ್ಲ. ನಂತರ ಕೆಲವು ವರ್ಷಗಳಿಗೆ ನಾನು ಹುಟ್ಟಿದೆ. ನಮ್ಮ ತಂದೆ ತಾಯಿಗೆ ಹೆಣ್ಣು ಮಕ್ಕಳೆಂದರೆ ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ನನ್ನನ್ನು ಯಾರೂ ತೆಗೆದುಕೊಂಡು ಹೋಗಿ ಸಾಕಿಕೊಳ್ಳಲಿಲ್ಲ. ಆದ್ದರಿಂದ ನನ್ನ ತಾಯಿ ನನಗೆ ಯಾವಾಗಲೂ ಏನೋ ಒಂದು ಬೈಯುತ್ತಲೇ ಇದ್ದರು. ನೋಡು, ನಿಮ್ಮ ಅಕ್ಕ ಅದೃಷ್ಟವಂತೆ, ಅವಳು ಹುಟ್ಟಿದ ಮೇಲೆ ಎಲ್ಲವೂ ಒಳ್ಳೆಯದೇ ನಡೆದಿದೆ. ಆದರೆ ನೀನು ಇದೆಯಾ ದರಿದ್ರದವಳು, ನೋಡಲು ಕೂಡ ಎಷ್ಟು ಕಪ್ಪಗಿದೆಯಾ. ನೀನು ಹುಟ್ಟಿದ ಮೇಲೆ ನಮಗೆ ಕಷ್ಟಗಳು ಬೇರೆ ಜಾಸ್ತಿ ಆಗಿ ಹೋಯಿತು. ಅವಳನ್ನು ನಿಮ್ಮ ಅಜ್ಜಿಯವರೇ ತೆಗೆದುಕೊಂಡು ಹೋಗಿ ಸಾಕಿಕೊಳ್ಳುತ್ತಿದ್ದಾರೆ. ಆದರೆ ನಿನ್ನ ಎಲ್ಲ ಜವಾಬ್ದಾರಿ ನಮ್ಮ ಮೇಲೆಯೇ ಬಿದ್ದಿದೆ ಎಂದು ಪ್ರತಿದಿನ ನನ್ನನ್ನು ಬೈಯುತ್ತಿದ್ದರು. ನನ್ನನ್ನು ಅವರು ಸ್ಕೂಲ್ಗೆ ಕೂಡ ಸೇರಿಸಿರಲಿಲ್ಲ. ಯಾಕೆಂದರೆ ನಮ್ಮ ಬಳಿ ದುಡ್ಡು ಇಲ್ಲ ಎಂದು ಹೇಳುತ್ತಿದ್ದರು. ನಮ್ಮ ತಾಯಿಗೆ ನಮ್ಮ ತಂದೆ ಎಂದರೆ ತುಂಬ ಪ್ರೀತಿ. ಮಕ್ಕಳಿಗೆ ಉಪವಾಸ ಹಾಕಿದರೂ ಸಹ ಗಂಡನಿಗೆ ಮಾತ್ರ ಎಲ್ಲವನ್ನೂ ಮಾಡುತ್ತಿದ್ದಳು. ನನಗೆ ರಾತ್ರಿ ಅನ್ನ ಹಾಕಿದರೂ ಅಪ್ಪನಿಗೆ ಮಾತ್ರ ಬಿಸಿ ಬಿಸಿಯಾಗಿ ಅಡಿಗೆ ಮಾಡಿ ಬಡಿಸುತ್ತಿದ್ದಳು. ನನ್ನ ಅಪ್ಪ ಮನೆಯಲ್ಲಿದ್ದಂತಹ ಟಿವಿ, ಫ್ರಿಡ್ಜು, ಗ್ಯಾಸ್ ಸಿಲಿಂಡರು, ಗಾಡಿ, ಕೊನೆಗೆ ರೇಷನನ್ನು ಸಹ ಮಾರಿ ಜೂಜು ಆಡುತ್ತಿದ್ದ. ನಮ್ಮ ಮನೆಯಲ್ಲಿರುವ ಎಲ್ಲ ಸಾಮಾನುಗಳನ್ನು ನಮ್ಮ ಅಜ್ಜಿ, ತಾತ ಮತ್ತು ಮಾವಂದಿರೇ ತಂದುಕೊಡುತ್ತಿದ್ದರು. ಹೀಗೆ ನಮ್ಮ ಜೀವನ ನಡೆಯುತ್ತಿರಬೇಕಾದರೆ ಒಂದು ದಿನ ನಮ್ಮ ಅತ್ತೆ ಮತ್ತು ಮಾವ ಊರಿಗೆ ಬರುತ್ತಾರೆ. ಅವರು ಕೇಳಿದರು, ಯಾಕಮ್ಮ ನೀನು ಸ್ಕೂಲ್ಗೆ ಹೋಗಿಲ್ವಾ? ಇಷ್ಟೊತ್ತಾದರೂ ಮನೆಯಲ್ಲೇ ಇದೆಯಾ? ಸ್ಕೂಲ್ ರಜಾನಾ? ಇಲ್ಲ ಅತ್ತೆ, ನನ್ನನ್ನು ಸ್ಕೂಲ್ಗೆ ಸೇರಿಸಿಲ್ಲ. ಅಪ್ಪ ಅಮ್ಮನ ಹತ್ತಿರ ದುಡ್ಡು ಇಲ್ವಂತೆ. ನಾನು ಮನೆಯಲ್ಲೇ ಇರ್ತೀನಿ, ಸ್ಕೂಲ್ಗೆ ಹೋಗೋದಿಲ್ಲ. ನನ್ನ ಆಗ ನನ್ನ ಅತ್ತೆ ಮತ್ತು ಮಾವ ಅಪ್ಪ ಅಮ್ಮನನ್ನು ಚೆನ್ನಾಗಿ ಬೈಯುತ್ತಾರೆ. ನನ್ನನ್ನು ಸ್ಕೂಲ್ಗೆ ಅಡ್ಮಿಷನ್ ಕೂಡ ಮಾಡಿಸುತ್ತಾರೆ ಮತ್ತು ನನ್ನ ವಿದ್ಯಾಭ್ಯಾಸಕ್ಕೆ ಬೇಕಾಗುವಂತಹ ಎಲ್ಲ ಖರ್ಚು ವೆಚ್ಚಗಳನ್ನು ಅವರೇ ನಿಭಾಯಿಸುತ್ತಿದ್ದರು.
ನಮ್ಮ ಜೀವನ ಹೀಗೆ ಕಷ್ಟಕರವಾಗಿ ನಡೆಯುತ್ತಿತ್ತು. ಈಗ ನನ್ನ ತಾಯಿ ಇನ್ನೊಂದು ಮಗುವಿಗೆ ಜನ್ಮ ಕೊಟ್ಟಳು. ಅವಳು ಕೂಡ ಹೆಣ್ಣು ಮಗುನೇ ಆಗಿದ್ದಳು. ಆದರೆ ನನ್ನ ತಂಗಿ ನೋಡುವುದಕ್ಕೆ ಸ್ವಲ್ಪ ಬೆಳ್ಳಗೆ ಚೆನ್ನಾಗಿದ್ದಳು. ಈಗ ನಮ್ಮ ಮನೆಯಲ್ಲಿ ನಾಲ್ಕು ನಾಲ್ಕು ಜನ ಆಗಿದ್ದೆವು. ನಮಗೆ ಈಗ ತಿನ್ನಲು ಸಹ ಗತಿ ಇರಲಿಲ್ಲ. ಆಗ ನನ್ನ ಮಾವ ಒಂದು ಮಿಷನ್ ಹಾಕಿಕೊಡುತ್ತಾರೆ, ಗಿರಣಿಯ ಅಂಗಡಿ, ಅಕ್ಕಿ ಮತ್ತು ರಾಗಿಯನ್ನು ರುಬ್ಬುವ ಮಿಷನ್. ಈಗ ನಮ್ಮ ಜೀವನ ಸ್ವಲ್ಪ ಸುಧಾರಿಸುತ್ತಿತ್ತು. ಮನೆಯಲ್ಲಿ ನಾವು ಈಗ ಸ್ವಲ್ಪ ಚೆನ್ನಾಗಿರುವ ಊಟವನ್ನೇ ಮಾಡುತ್ತಿದ್ದೆವು. ಈಗ ನಮ್ಮ ತಂದೆ ಆ ಮಿಷನನ್ನು ಸಹ ಯಾರ ಬಳಿಯೋ ಅಡವಿಟ್ಟಿದ್ದ. ಈ ವಿಷಯ ತಿಳಿದ ಮಾವ ಸಿಂಹದಂತೆ ಗರ್ಜಿಸಿದ್ದ ನನ್ನ ಅಪ್ಪನ ಮೇಲೆ. ಅವನಿಗೆ ಚೆನ್ನಾಗಿ ಥಳಿಸಿದ್ದ. ಇನ್ನೊಮ್ಮೆ ಮನೆಯಲ್ಲಿರುವ ಯಾವುದೇ ವಸ್ತುಗಳನ್ನು ಅಡ ಇಟ್ಟರೂ ಕೈ ಕಾಲು ಮುರಿದು ಹಾಕ್ಬಿಡ್ತೀನಿ, ಹುಷಾರ್ ಎಂದು ಎಚ್ಚರಿಸಿದ್ದ. ಆದರೂ ಏನು ಮಾಡೋದು, ನಾಯಿ ಬಾಲ ಡೊಂಕು ಎನ್ನುವಂತೆ ನಮ್ಮ ಅಪ್ಪ ಬದಲಾಗಲೇ ಇಲ್ಲ. ಈಗ ಮಿಷನನ್ನು ಬಿಡಿಸಿಕೊಟ್ಟು ಮತ್ತು ನಮಗೆ ಕೆಲವೊಂದು ಅಕ್ಕಿ ಮೂಟೆಗಳನ್ನು ಕೂಡ ಹಾಕಿಕೊಟ್ಟರು. ಈ ಅಕ್ಕಿಯನ್ನು ನಾವು ಪೌಡರ್ ಮಾಡಿ ಅಕ್ಕಿ ಹಿಟ್ಟು ತಯಾರಿಸಿ ಸೇಲ್ ಮಾಡುತ್ತಿದ್ದೆವು. ಇದರಿಂದ ನಮಗೆ ತುಂಬ ಹೆಚ್ಚಿನ ಲಾಭ ಸಿಗುತ್ತಿತ್ತು. ಈಗ ನಮ್ಮ ತಾಯಿ ಬಿಸ್ನೆಸ್ ವುಮೆನ್ ಆಗಿದ್ದರು. ಬಿಸ್ನೆಸ್ ಮಾಡುತ್ತಾ ಬಂದ ದುಡ್ಡಲ್ಲಿ ನಮ್ಮೆಲ್ಲರ ಜೀವನ ಚೆನ್ನಾಗಿಯೇ ಸಾಗುತ್ತಿತ್ತು. ಆದರೆ ನಮ್ಮ ಅಮ್ಮ ಆ ದುಡ್ಡನ್ನು ಸಹ ನಮ್ಮ ಅಪ್ಪನಿಗೆ ಕುಡಿಯಲು ಮತ್ತು ಜೂಜು ಆಡಲು ಕೊಡುತ್ತಿದ್ದಳು. ಈಗ ಮಿಷನ್ ಓಡಲು ಸಹ ತುಂಬ ಕಷ್ಟವಾಗಿತ್ತು. ಅದು ಒಂದು ಬಾರಿ ರಿಪೇರಿಗೆ ಬಂದರೆ ನಮ್ಮ ಕೈಯಿಂದ ಒಂದು ರೂಪಾಯಿ ಕೂಡ ಇರುತ್ತಿರಲಿಲ್ಲ ಮತ್ತೆ ಮಿಷನನ್ನು ಸರಿ ಮಾಡಿಸಲು. ಆಗ ಪ್ರತಿ ಸಾರಿಯೂ ನಮ್ಮ ಮಾವ ಊರಿಗೆ ಬಂದಾಗ ನಮ್ಮ ಮನೆಯ ತುಂಬ ರೇಷನ್ ತಂದು ಹಾಕಿ ಮಿಷನ್ಗೆ ಬೇಕಾದ ಎಲ್ಲ ಸರ್ವೀಸ್ಗಳನ್ನು ಸಹ ಅವರೇ ಮಾಡಿಸುತ್ತಿದ್ದರು ಮತ್ತು ಅಮ್ಮನಿಗೆ ಸ್ವಲ್ಪ ದುಡ್ಡು ಸಹ ಕೊಡುತ್ತಿದ್ದರು. ನಾವೀಗ ಬೆಳೆದು ದೊಡ್ಡವರಾಗುತ್ತಿದ್ದೇವೆ. ಮಕ್ಕಳು ದೊಡ್ಡವರಾಗುತ್ತಿದ್ದರೂ ನನ್ನ ಅಪ್ಪ ಅಮ್ಮನಿಗೆ ಮಾತ್ರ ಸ್ವಲ್ಪ ಕೂಡ ಬುದ್ಧಿಯೇ ಬರುತ್ತಿರಲಿಲ್ಲ. ಅವರು ಪ್ರತಿಯೊಂದಕ್ಕೂ ನಮ್ಮ ಅಜ್ಜಿ, ತಾತ ಮತ್ತು ಮಾವನವರ ಮೇಲೆ ಆಧಾರ ಪಡುತ್ತಿದ್ದರು. ಕರೆಂಟ್ ಬಿಲ್ಲು ಸಹ ಕಟ್ಟದೆ ನಮ್ಮ ಮಿಷನನ್ನು ಕೆಲವು ದಿನ ಮುಚ್ಚಿ ಹಾಕಲಾಗಿತ್ತು. ಆಗ ಕೂಡ ಅವರೇ ನಮಗೆ ಕರೆಂಟ್ ಬಿಲ್ ಕಟ್ಟಲು ದುಡ್ಡು ಕೂಡ ಕೊಟ್ಟಿದ್ದರು. ಇವರಿಗೆ ಇನ್ನೂ ಗಂಡು ಮಕ್ಕಳ ಹುಚ್ಚು ಹೋಗಿರಲಿಲ್ಲ. ಈ ಸಾರಿ ಎಲ್ಲರೂ ಸೇರಿ ಚೆನ್ನಾಗಿ ಬೈದರು, ಇನ್ನು ನೀನು ಮಕ್ಕಳನ್ನು ಹೆರಬಾರದು ಎಂದು. ನಾನು ಕಾಲೇಜಿನಲ್ಲಿ ಒಬ್ಬ ಹುಡುಗನನ್ನು ಪ್ರೀತಿಸುತ್ತಿದ್ದೆ. ಮನೆಯಲ್ಲಿ ಯಾರೂ ಮೊದಲು ಒಪ್ಪಿಕೊಳ್ಳಲಿಲ್ಲ. ನಮ್ಮ ಮಾವ ಹೇಳಿದರು, ನೀನು ಮೊದಲು ಚೆನ್ನಾಗಿ ಓದು, ನಂತರ ನಿನ್ನ ಕಾಲ ಮೇಲೆ ನೀನು ನಿಂತುಕೋ, ನಾವೇ ನಿನಗೆ ಮದುವೆ ಮಾಡಿಸಿಕೊಡುತ್ತೇವೆ. ಹುಡುಗನಿಗೆ ಆಸ್ತಿ ತುಂಬ ಇತ್ತು. ಆದ್ದರಿಂದ ನನ್ನ ಅಪ್ಪ ಅಮ್ಮ ಏನು ಯೋಚಿಸದೆ ಮದುವೆಗೆ ಒಪ್ಪಿಕೊಂಡರು. ನನಗೆ ಹದಿನಾರು ವರ್ಷಕ್ಕೆ ಮದುವೆ ನಡೆದು ಹೋಯಿತು. ಆದರೆ ನಾನು ಇನ್ನೂ ಚಿಕ್ಕ ಹುಡುಗಿ ಎಂದು ಅಕ್ಕಪಕ್ಕದವರು ಯಾರೋ ಕಂಪ್ಲೇಂಟ್ ಕೊಟ್ಟರು. ನಾವು ಎಲ್ಲರಿಂದ ತಪ್ಪಿಸಿಕೊಳ್ಳುತ್ತಾ ಅಲ್ಲಿ ಇಲ್ಲಿ ಓಡಾಡುತ್ತಿದ್ದೆವು. ನಂತರ ಪೊಲೀಸ್ ಅವರಿಗೆ ಸ್ವಲ್ಪ ಲಂಚ ಕೊಟ್ಟು ಕೇಸೆಲ್ಲ ಸ್ವಲ್ಪ ತಣ್ಣಗಾದ ಮೇಲೆ ನಾವು ಮತ್ತೆ ಊರಿಗೆ ಬಂದು ಸೇರಿಕೊಂಡೆವು.
ಈಗ ಸಂಬಂಧಿಕರು ಕೂಡ ನನ್ನನ್ನು ಒಪ್ಪಿಕೊಂಡಿದ್ದರು. ನಾವು ಎಲ್ಲರ ಜೊತೆ ಸಂತೋಷವಾಗಿಯೇ ಇದ್ದೆವು. ನನ್ನ ಗಂಡ ಎಲ್ಲರ ಜೊತೆ ತುಂಬ ಸ್ನೇಹದಿಂದ ಇರುತ್ತಿದ್ದ. ಈಗ ನನಗೆ ಮದುವೆಯಾಗಿ ಒಂದು ವರ್ಷವಾಗಿತ್ತು. ಈಗ ನನಗೆ ಒಂದು ಗಂಡು ಮಗು ಕೂಡ ಹುಟ್ಟುತ್ತಾನೆ. ನನ್ನ ಗಂಡ ಮತ್ತು ನಾನು ಯಾವಾಗಲೂ ನನ್ನ ತವರು ಮನೆಯಲ್ಲಿಯೇ ಇರುತ್ತಿದ್ದೆವು. ಗಂಡು ಮಗು ಎಂದು ಹೇಳಿ ನಮ್ಮ ತಂದೆ ತಾಯಿ ಮಗುವನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ಅವರ ಸಂತೋಷಕ್ಕೆ ಹದ್ದುಗಳೇ ಇರಲಿಲ್ಲ. ಅಳಿಯ ಅಂದ್ರೂ ಕೂಡ ನಮ್ಮ ತಂದೆ ತಾಯಿಗೆ ತುಂಬ ಪ್ರೀತಿ. ಯಾಕೆಂದರೆ ನಮ್ಮ ತಂದೆಗೆ ಕುಡಿಯಲು ಮತ್ತು ಜೂಜು ಆಡಲು ಬೇಕಾದಂತಹ ದುಡ್ಡನ್ನು ಈಗ ನನ್ನ ಗಂಡನೇ ಕೊಡುತ್ತಿದ್ದ. ಆದ್ದರಿಂದ ಅಳಿಯ ಎಂದರೆ ತುಂಬ ಗೌರವ ಮತ್ತು ಪ್ರೀತಿ. ನಾನು ಮನೆಗೆ ಬರದಿದ್ದರೂ ಪರವಾಗಿಲ್ಲ, ನನ್ನ ಗಂಡ ಮಾತ್ರ ಯಾವಾಗಲೂ ಅವರ ಎದುರುಗಡೆಯೇ ಇರಬೇಕಾಗಿತ್ತು ನನ್ನ ತಂದೆ ತಾಯಿಗೆ. ನನ್ನ ಅಪ್ಪ ಮತ್ತು ಅಮ್ಮ ಇಷ್ಟಪಟ್ಟು ಮದುವೆಯಾಗಿದ್ದರು. ನಮ್ಮ ಅಪ್ಪ ಲಾರಿ ಡ್ರೈವರ್ ಆಗಿದ್ದರು. ಅಪ್ಪ ಮೊದಲಿನಿಂದಲೂ ಕುಡಿಯುತ್ತಿರಲಿಲ್ಲ. ಅಪ್ಪ ಸಣ್ಣಗಿದ್ದಾರೆ ಎಂದು ಅಮ್ಮನೇ ಅಪ್ಪನಿಗೆ ಕುಡಿಯುವುದನ್ನು ಹೇಳಿಕೊಟ್ಟಿದ್ದರು. ಅಮ್ಮ ಪ್ರತಿದಿನ ಕುಡಿಯುವುದಕ್ಕಾಗಿ ಅಪ್ಪನಿಗೆ ತಂದು ಕೊಡುತ್ತಿದ್ದಳು. ಅಪ್ಪ ಕುಡಿದು ಸ್ವಲ್ಪ ದಪ್ಪ ಆಗಲಿ ಎಂದು ಅವಳ ಉದ್ದೇಶ. ಅದು ನಿಧಾನವಾಗಿ ಅಪ್ಪ ದೊಡ್ಡ ಕುಡುಕನೇ ಆಗಿಬಿಟ್ಟ. ಈಗ ಅಪ್ಪನಿಗೆ ಕುಡಿಯಲು ಇಲ್ಲ ಎಂದರೆ ಇರಲೇ ಸಾಧ್ಯವಾಗುತ್ತಿರಲಿಲ್ಲ. ನಮ್ಮ ಊರಿನಲ್ಲಿ ಜೂಜು ಆಡುವುದು ನಿಷೇಧವಾಗಿತ್ತು. ಆದರೂ ಸಹ ಇವರು ಕದ್ದು ಮುಚ್ಚಿ ಹೋಗಿ ಜೂಜು ಆಡುತ್ತಿದ್ದರು. ಅದರಲ್ಲಿ ಬಂದಿದ್ದೇನೂ ಇಲ್ಲ, ಎಲ್ಲ ಕಳೆದುಕೊಂಡಿದ್ದೇ ಆಗಿತ್ತು. ಈಗ ನಮ್ಮೆಲ್ಲರ ಜೀವನಗಳು ತುಂಬ ಸಂತೋಷದಿಂದ ಚೆನ್ನಾಗಿ ನಡೆಯುತ್ತಿದ್ದವು. ನಮಗೆ ಯಾವುದೇ ರೀತಿಯ ಟೆನ್ಷನ್ಗಳು ಇರಲಿಲ್ಲ. ಈಗ ನಾವೆಲ್ಲರೂ ಮಗುವಿಗೆ ನಾಮಕರಣ ಮಾಡೋಣ ಎಂದುಕೊಂಡೆವು. ಅದಕ್ಕಾಗಿ ಎಲ್ಲರನ್ನೂ ಕರೆದು ತುಂಬ ಗ್ರ್ಯಾಂಡಾಗಿ ಮಾಡಿದೆವು. ನಮ್ಮ ಮನೆಯಲ್ಲಿ ಇದೇ ಮೊದಲ ಗ್ರ್ಯಾಂಡ್ ಫಂಕ್ಷನ್ ಬೇರೆ ಆಗಿತ್ತು. ನಾವೆಲ್ಲರೂ ತುಂಬ ಸಂತೋಷದಿಂದ ಫಂಕ್ಷನ್ ಅನ್ನು ಎಂಜಾಯ್ ಮಾಡುತ್ತಿದ್ದೆವು. ಮಗುವಿನ ನಾಮಕರಣದ ದಿನ ನನ್ನ ತಂಗಿ ತಲೆ ಸುತ್ತಿ ಕೆಳಗೆ ಬಿದ್ದು ಹೋಗುತ್ತಾಳೆ. ಅವಳಿಗೆ ತುಂಬ ವಾಂತಿ ಕೂಡ ಆಗುತ್ತಿರುತ್ತವೆ. ನಾನು ಅವಳಿಗೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದೆವು, ಅವಳಿಗೆ ಹುಷಾರಿಲ್ಲ ಎಂದು. ಆದರೆ ಡಾಕ್ಟರ್ ಹೇಳಿದ ಮಾತುಗಳನ್ನು ಕೇಳಿ ನಮಗೆ ತುಂಬ ಗಾಬರಿಯಾಯಿತು. ನಮಗೆ ಕೈ ಕಾಲೇ ಆಡಲಿಲ್ಲ. ಚೆಕ್ ಮಾಡಿದ ಡಾಕ್ಟರ್ ಹೇಳಿದರು, ಈ ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ ಎಂದು. ಡಾಕ್ಟರ್, ಅದು ಹೇಗೆ ಸಾಧ್ಯ? ನಮ್ಮ ತಂಗಿಗೆ ಇನ್ನು ಕೇವಲ ಹನ್ನೊಂದು ವರ್ಷ ಅಷ್ಟೇ ಅಲ್ಲ, ಅವಳಿಗೆ ಇನ್ನೂ ಪೀರಿಯಡ್ಸ್ ಕೂಡ ಶುರುವಾಗಿಲ್ಲ. ಅವಳು ಹೇಗೆ ಗರ್ಭಿಣಿಯಾಗಲು ಸಾಧ್ಯ? ಡಾಕ್ಟರ್, ಇನ್ನೊಮ್ಮೆ ನೀವು ಎಲ್ಲ ರೀತಿಯ ಟೆಸ್ಟ್ ಮಾಡಿ, ನಮಗೆ ನಿಮ್ಮ ಮಾತಿನ ಮೇಲೆ ನಂಬಿಕೆ ಇಲ್ಲ. ಡಾಕ್ಟರ್ ಮತ್ತೊಮ್ಮೆ ಎಲ್ಲ ಟೆಸ್ಟುಗಳನ್ನು ಮಾಡುತ್ತಾರೆ. ರಿಪೋರ್ಟ್ನಲ್ಲಿ ಅದೇ ಬಂದಿತ್ತು. ನಮಗೆ ತುಂಬ ಆಶ್ಚರ್ಯವಾಯಿತು. ಈ ಡಾಕ್ಟರ್ ಸರಿಯಿಲ್ಲ, ಇವರ ರಿಪೋರ್ಟ್ಗಳು ಕೂಡ ಸರಿಯಿಲ್ಲ ಎಂದು ಹೇಳಿ ನಾವು ಬೇರೆ ಡಾಕ್ಟರ್ ಬಳಿ ಕರೆದುಕೊಂಡು ಹೋದೆವು. ಅಲ್ಲಿ ಕೂಡ ಎಲ್ಲ ಟೆಸ್ಟುಗಳನ್ನು ಮಾಡಿ ಅವರು ಕೂಡ ಹೇಳಿದರು, ಈ ಹುಡುಗಿಗೆ ಈಗ ಐದು ತಿಂಗಳು, ಇವಳು ಗರ್ಭಿಣಿ ಎಂದು. ನಮಗೆ ಏನೂ ಅರ್ಥವಾಗಲಿಲ್ಲ. ನಾವು ಕುಳಿತುಕೊಂಡು ವಿಚಾರಿಸಿದೆವು. ನಮ್ಮ ತಂಗಿಯನ್ನು ಪದೇ ಪದೇ ಕೇಳಿದೆವು. ನನ್ನ ಅಪ್ಪ ಅಮ್ಮ ಇಬ್ಬರು ಚೆನ್ನಾಗಿ ಹೊಡೆದರು ಅವಳನ್ನು. ನಾವು ಎಷ್ಟೇ ಕೇಳಿದರೂ ಅವಳು ಏನೂ ಹೇಳಲಿಲ್ಲ. ನಮಗೆ ಯಾರ ಮೇಲೆ ಅನುಮಾನ ಪಡಬೇಕೆಂದು ಗೊತ್ತಾಗಲಿಲ್ಲ. ನಮ್ಮ ತಂದೆ ಕುಡುಕನಾಗಿದ್ದರೂ ಈ ರೀತಿ ಕೆಲಸ ಮಾಡುವವನಲ್ಲ.
ಅವನಿಗೆ ಕಡೆ ಮಗಳೆಂದರೆ ತುಂಬಾ ಪ್ರೀತಿ ಹೆಚ್ಚು. ಇನ್ನು ನಮ್ಮ ತಂಗಿ ತುಂಬಾ ಒಳ್ಳೆಯ ಹುಡುಗಿ, ಓದಿನಲ್ಲಿಯೂ ತುಂಬಾ ಮುಂದೆ ಇದ್ದಳು. ಅವಳಿಗೆ ಆ ರೀತಿ ಸ್ನೇಹಿತರು ಯಾರೂ ಇರಲಿಲ್ಲ. ಹೊರಗಡೆ ಎಲ್ಲೂ ಹೆಚ್ಚಾಗಿ ಓಡಾಡುತ್ತಿರಲಿಲ್ಲ ಅವಳು. ಸ್ಕೂಲ್ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಸ್ಕೂಲ್ ಎಂದು ಇರುತ್ತಿದ್ದಳು. ಆಗಾಗ ಮಿಷನ್ನಲ್ಲಿ ಸ್ವಲ್ಪ ಕೆಲಸ ಕೂಡ ಮಾಡಿಕೊಡುತ್ತಿದ್ದಳು. ಈ ವಿಷಯ ಹೇಗೋ ನಮ್ಮ ಮಾವನವರಿಗೂ ತಿಳಿಯಿತು. ನನ್ನ ಮಾವ ಊರಿಗೆ ಬಂದು ನನ್ನ ತಂಗಿಯನ್ನು ಒಂದು ರೂಮ್ನಲ್ಲಿ ಕರೆದುಕೊಂಡು ಹೋಗುತ್ತಾರೆ. ನನ್ನ ಮಾವ ಎಂದರೆ ನಮ್ಮೆಲ್ಲರಿಗೂ ಸ್ವಲ್ಪ ಭಯ ಜಾಸ್ತಿಯೇ ಇತ್ತು. ಅವರು ನಮ್ಮ ಕುಟುಂಬಕ್ಕೆ ತುಂಬಾ ಸಹಾಯ ಮಾಡುತ್ತಿದ್ದರು. ನಾವು ಯಾವುದಾದರೂ ತಪ್ಪುಗಳನ್ನು ಮಾಡಿದರೆ ನಮಗೆ ತುಂಬಾ ಸ್ಟ್ರಿಕ್ಟ್ ಆಗಿ ವಾರ್ನಿಂಗ್ ಕೂಡ ಮಾಡುತ್ತಿದ್ದರು ಮತ್ತು ಎರಡು ಏಟು ಸಹ ಹಾಕುತ್ತಿದ್ದರು. ಈಗ ಅವರು ನನ್ನ ತಂಗಿಯನ್ನು ರೂಮ್ನಲ್ಲಿ ಕರೆದುಕೊಂಡು ಹೋಗಿ ವಿಚಾರಿಸಿದರು. ನಾವೆಲ್ಲ ಹೊರಗಡೆ ಕಾಯುತ್ತಾ ಕುಳಿತಿದ್ದೆವು, ಅವಳು ಏನು ಹೇಳುತ್ತಾಳೋ ಎಂದು. ಏನಾಯಿತು ಮಗಳೇ, ಇದೆಲ್ಲ ಏನು ನಡೆಯುತ್ತಿದೆ? ಈ ರೀತಿ ಹೇಗಾಯಿತು? ನಿನಗೆ ಯಾರಾದರೂ ಏನಾದರೂ ತೊಂದರೆ ಕೊಡುತ್ತಿದ್ದಾರಾ? ನೀನು ನನ್ನ ಬಳಿ ಹೇಳು ಎಂದು ಅವಳನ್ನು ತುಂಬಾ ಪ್ರೀತಿಯಿಂದ ಕೇಳಿದರು ಮಾವ. ಆಗ ನನ್ನ ತಂಗಿ ತುಂಬಾ ಜೋರಾಗಿ ಅಳುತ್ತಾ, ಅಮ್ಮ ನನ್ನನ್ನು ಪ್ರತಿದಿನ ಭಾವನ ಜೊತೆ ಸ್ಕೂಲ್ಗೆ ಕಳುಹಿಸುತ್ತಾರೆ. ಆಗ ನನ್ನ ಭಾವ ಸ್ಕೂಲ್ಗೆ ಎಂದು ಕರೆದುಕೊಂಡು ಹೋಗುತ್ತಾರೆ. ಪ್ರತಿದಿನ ಅವರು ಇದೇ ರೀತಿ ನನ್ನನ್ನು ಸ್ಕೂಲ್ಗೆ ಕರೆದುಕೊಂಡು ಹೋಗುವಾಗ ರೋಡ್ನಲ್ಲಿ, ದಾರಿಯಲ್ಲಿ ಅವರು ನನ್ನ ಜೊತೆ ಹೀಗೆಲ್ಲ ಮಾಡುತ್ತಾರೆ. ಇದೆಲ್ಲ ಸುಮಾರು ಒಂದೂವರೆ ವರ್ಷದಿಂದ ನಡೆಯುತ್ತಿದೆ ಎಂದು ಹೇಳಿದಳು. ನೀನು ಯಾಕೆ ಯಾರಿಗೂ ಹೇಳಲಿಲ್ಲ? ಭಾವ ಈ ವಿಷಯವನ್ನು ಯಾರಿಗೂ ಹೇಳಬೇಡ, ಇದು ನಮ್ಮಿಬ್ಬರ ಮಧ್ಯೆ ಇರುವ ಸೀಕ್ರೆಟ್ ಎಂದು ಹೇಳಿದರು. ತಕ್ಷಣ ನಮ್ಮ ಮಾವ ನನ್ನ ಗಂಡನನ್ನು ಹುಡುಕಾಡಿದರು. ಆದರೆ ಅವನು ಎಲ್ಲೂ ಸಿಕ್ಕಲಿಲ್ಲ. ನನ್ನ ತಾಯಿ ಅವನಿಗೆ ಫೋನ್ ಮಾಡಿ, ನೀನು ಓಡಿ ಹೋಗು, ಇಲ್ಲ ಅಂದರೆ ನಮ್ಮಣ್ಣ ನಿನ್ನನ್ನು ಹೊಡೆದೇ ಸಾಯಿಸಿ ಬಿಡುತ್ತಾನೆ ಎಂದು ಹೇಳಿದ್ದರು. ಅವನು ಸಿಗದಿದ್ದಾಗ ನಾವೆಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಎಂದು ಎಲ್ಲರೂ ಮಾತನಾಡಿಕೊಂಡೆವು. ಆದರೆ ನಮ್ಮ ಅಮ್ಮ ಒಪ್ಪಿಕೊಳ್ಳಲಿಲ್ಲ. ಅಣ್ಣ, ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ನಮ್ಮ ಅಳಿಯನನ್ನು ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗೆ ಹಾಕುತ್ತಾರೆ. ನಾಳೆ ದಿನ ನನ್ನ ಮಗಳು ನನಗೆ ಗಂಡ ಬೇಕು ಅಮ್ಮ ಎಂದು ಕೇಳಿದರೆ ನಾನು ಎಲ್ಲಿ ಹೋಗಬೇಕು ಅವಳ ಗಂಡನನ್ನು ತರಲು? ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಏನೂ ಬೇಡ, ಅವನಿಗೆ ಬುದ್ಧಿ ಹೇಳಿ ಕಳಿಸೋಣ ಅಷ್ಟೇ ಎಂದು ಹೇಳಿದರು. ಆಗ ಮಾವನವರು ನನ್ನನ್ನು ಕೇಳಿದರು, ನೀನು ಏನು ಹೇಳ್ತೀಯಮ್ಮ ಅಂತ. ನಾನು ಹೇಳಿದೆ, ನನಗೆ ಇವನು ಬೇಡ, ಇವನನ್ನು ಸಾಯಿಸಿಬಿಡಿ. ನಾನು ಇವನಿಗಾಗಿ ಎಲ್ಲರನ್ನೂ ಎದುರಿಸಿ ಇವನನ್ನು ಮದುವೆಯಾದೆ. ನನಗೆ ಇನ್ನೂ ಚಿಕ್ಕ ವಯಸ್ಸು ಎಂದು ಗೊತ್ತಿದ್ದರೂ ಇವನ ಆಸೆಯಂತೆ ಒಂದು ಮಗುವನ್ನು ಕೂಡ ಹೆತ್ತೆ. ಆದರೆ ಇವನು ನನ್ನ ತಂಗಿಯ ಜೊತೆ ಈ ರೀತಿ ಅಸಹ್ಯಕರವಾಗಿ ಮಾಡಿದ್ದಾನೆ. ಆದ್ದರಿಂದ ನನಗೆ ಇವನು ಬೇಡ ಎಂದು ಹೇಳಿದೆ. ಮಾವ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು. ಆದರೆ ನಮ್ಮ ತಂದೆ ತಾಯಿ ನಮ್ಮ ತಂಗಿಯನ್ನು ಚೆನ್ನಾಗಿ ಹೊಡೆದು ಅವಳಿಗೆ ಮೊದಲು ಕರೆದುಕೊಂಡು ಹೋಗಿ ಅಬಾರ್ಷನ್ ಮಾಡಿಸಿದರು. ಅವಳನ್ನು ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗಿ, ಇವರು ಹೇಳುತ್ತಿರುವುದೆಲ್ಲ ಸುಳ್ಳು, ನನಗೆ ಆ ರೀತಿ ಏನೂ ಆಗಿಲ್ಲ. ನಮ್ಮ ಮಾವನಿಗೆ ನಾವು ಎಂದರೆ ಹೊಟ್ಟೆ ಕಿಚ್ಚು, ಅದಕ್ಕೆ ಅವರು ಈ ರೀತಿ ಇಲ್ಲ ಸಲ್ಲದ್ದೆಲ್ಲ ಮಾತಾಡ್ತಾ ಇದ್ದಾರೆ. ನಮ್ಮ ಭಾವ ತುಂಬಾ ಒಳ್ಳೆಯವರು ಎಂದು ಹೇಳಿಸಿದರು. ನಂತರ ಪೊಲೀಸರಿಗೆ ಲಂಚ ಕೊಟ್ಟು ಕೇಸನ್ನು ಮುಚ್ಚು ಹಾಕಿಸಿದರು. ನನ್ನ ತಂಗಿಗೆ ಯಾರೂ ನ್ಯಾಯ ಕೊಡಿಸಲು ಸಾಧ್ಯವಾಗಲೇ ಇಲ್ಲ.
ಯಾವಾಗ ಕೂಡ ಪೊಲೀಸ್ನವರು ಬಂದರು ಅಥವಾ ಮನೆಯಲ್ಲಿರುವ ದೊಡ್ಡವರು ಯಾರಾದರೂ ಬಂದರೂ ನಮ್ಮ ತಾಯಿ ನನ್ನ ಗಂಡನನ್ನು ಅಲ್ಲಿಂದ ಓಡಿಸುತ್ತಿದ್ದಳು. ಅವನು ಒಂದು ದಿನ ಕೂಡ ನಮಗೆ ಕೈಗೆ ಸಿಗುತ್ತೇ ಇರಲಿಲ್ಲ. ಅವನ ಅದೃಷ್ಟ ಕೆಟ್ಟು ಒಂದು ದಿನ ಅವನ ನಮ್ಮ ಕೈಗೆ ಸಿಕ್ಕಿಬಿದ್ದ. ಅವನನ್ನು ಹಿಡಿದುಕೊಂಡು ಎಲ್ಲರೂ ಚೆನ್ನಾಗಿ ಥಳಿಸಿದರು. ಆಗ ಕೂಡ ನನ್ನ ಅಮ್ಮನೇ ಅಡ್ಡ ಬಂದು ಅವನನ್ನು ಕಾಪಾಡಿದಳು. ನನ್ನ ಗಂಡನ ಮೇಲೆ ನನ್ನ ತಾಯಿಯ ಅತಿಯಾದ ಪ್ರೀತಿ ಮತ್ತು ಅತಿಯಾದ ನಂಬಿಕೆ ನನ್ನ ತಂಗಿಯ ಜೀವನವನ್ನು ಹಾಳು ಮಾಡಿಬಿಟ್ಟಿತ್ತು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.